ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into seven. ಹೌದು ವೀಕ್ಷಕರ, ರನ್ನ ಬೆಳಗಲಿ ಗ್ರಾಮದಲ್ಲಿ ಗುಳೇದ ಎಂಬ ಭೂಗಳ್ಳರು ಇದ್ದಾರೆ. ನೀವು ಒಮ್ಮೆ ಇವರ ಮುಖವನ್ನ ಸರಿಯಾಗಿ ನೋಡಿಕೊಂಡು ಬಿಡಿ. ಅಡಚಣೆಗಾಗಿ ಭೂಮಿ ಮಾರುವವರೇ ಇವರ ಟಾರ್ಗೆಟ್. ಹೊಂಚು ಹಾಕಿಕೊಂಡು ಕೂತಿರ್ತಾರೆ. ನಂಬಿಸಿ ಕತ್ತು ಕೊಯ್ಯುವ ತಂದೆ ಮತ್ತು ಮಕ್ಕಳ ಕುಟುಂಬ ಇದು. ಮೋಸ ಮಾಡೋದ್ರಲ್ಲಿ ತಂದೆಗೆ ತಕ್ಕ ಮಕ್ಕಳು, ಮಕ್ಕಳಿಗೆ ತಕ್ಕ ತಂದೆ ಅನ್ನುವ ಗಾದೆ ಮಾತು ನೆನಪಿಗೆ ಬರುತ್ತೆ. ಮೋಸ ಮಾಡುವಲ್ಲಿ ಎತ್ತಿದ ಕೈ ಈ ಗುಳೇದ ಕುಟುಂಬ. ಭೂಮಿ ಮಾರುವವರೇ ಹುಷಾರ್, ಭೂಗಳ್ಳರಿದ್ದಾರೆ, ಎಚ್ಚರ ಎಚ್ಚರ. ಆತ್ಮೀಯ ವೀಕ್ಷಕರ, ಈ ದೇಶದಲ್ಲಿ ಹೆಣ್ಣಿಗಾಗಿ, ಮಣ್ಣಿಗಾಗಿ ಮತ್ತು ಹೊನ್ನಿಗಾಗಿ ಅದೆಷ್ಟೋ ಸಾಮ್ರಾಜ್ಯಗಳು ನಾಶವಾಗಿ ಹೋಗಿವೆ. ಹಾಗೇನೆ ಈ ಮಣ್ಣಿನ ವ್ಯಾಮೋಹ ಮನುಷ್ಯನನ್ನ ಎಲ್ಲಿಲ್ಲದಂತೆ ಕಾಡುತ್ತೆ. ಆದ್ರೆ ಈ ಮಣ್ಣು ಅಂದ್ರೆ ಜಮೀನು ಎನ್ನುವುದು ಕೂಡ ಇವತ್ತಿನ ಕಾಲದಲ್ಲಿ ಮಾಯೆಯಾಗಿ ಪರಿವರ್ತನೆಯಾಗಿದೆ. ಇಂತಹ ಜಮೀನನ್ನ ಜನರು ತಮ್ಮ ಸ್ವಂತ ದುಡಿಮೆಯ ಮೇಲೆ ಬೆವರು ಸುರಿಸಿ ದುಡಿದು ಮತ್ತು ವ್ಯವಹಾರಗಳಿಂದ ಗಳಿಸೋದು ಸರ್ವೇ ಸಾಮಾನ್ಯ. ಆದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ರನ್ನ ಬೆಳಗಲಿ, ಈ ಬೆಳಗಲಿ ಮುಧೋಳ್ ಎಂದ್ರೆ ನಮಗೆ ನೆನಪಾಗೋದು ಗದಾಯುದ್ಧ ಎಂಬ ಮಹಾಕಾವ್ಯವನ್ನ ಸೃಷ್ಟಿಸಿದ ಕವಿ ರನ್ನ. ಅದು ಹೇಗೋ ರನ್ನ ಹುಟ್ಟಿದ ಈ ನೆಲದಲ್ಲಿ ಭೂ ಕಳ್ಳತನ ಮಾಡುವ ಕ್ರಿಮಿಗಳು ಹುಟ್ಟಿದವು ತಿಳಿಯಲಾರದು. ವೀಕ್ಷಕರೇ, ಇದೇ ರನ್ನ ಬೆಳಗಲಿಯ ಗ್ರಾಮದಲ್ಲಿ ಗುಳೇದ ಎಂಬ ಭೂಮಿಯನ್ನ ಜನರಿಂದ ವಂಚಿಸಿ ಸುಲಿಗೆ ಮಾಡುವ ದಗಲ್ಬಾಜಿ ಕುಟುಂಬ ಒಂದು ಇದೆ. ಅದು ಬೇರೆ ಯಾವುದೂ ಅಲ್ಲ, ಗುಳೇದ ತಂದೆ ಮಕ್ಕಳು.
ತಂದೆ ಶಂಕರಪ್ಪ ಗುಳೇದ್, ಮಕ್ಕಳಾದ ಗುರುನಾಥ್ ಗುಳೇದ್, ಮಂಜುನಾಥ್ ಗುಳೇದ್ ಮತ್ತು ಶ್ರೀಶೈಲ ಗುಳೇದ್, ಈ ನಾಲ್ಕು ಜನರು ಇದ್ದಾರಲ್ಲ, ಇವರನ್ನ ಒಂದು ಸಾರಿ ನೋಡಿಕೊಂಡು ಬಿಡಿ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ, ನೋಡೋದಕ್ಕೆ ಎಷ್ಟು ಸಾಮಾನ್ಯರ ತರ ಕಾಣ್ತಾರೆ ಅಲ್ವಾ? ಆದ್ರೆ ಇವರ ಒಳಗೆ ಇರುವ ಕಪಟು, ಹೊಲಸು, ಅಮಾಯಕ ಜನರನ್ನ ಮೋಸ ಮಾಡುವ ಹೊಂಚು ಹಾಕಿದ ಗುಳ್ಳೆ ನರಿಗಳು ಇವೆ. ಅಡಚಣೆಗಾಗಿ ಜಮೀನು ಮಾರುವ ಮುಗ್ಧ ಜನರ ಜಮೀನನ್ನ ವಂಚಿಸಿ ಕಿತ್ತುಕೊಳ್ಳೋದ್ರಲ್ಲಿ ಈ ನಾಲ್ಕು ಜನ ತಂದೆ ಮಕ್ಕಳು ನಿಸ್ಸೀಮರು ಕಣ್ರಿ. ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಗ್ರಾಮದ ಬಡ ನೇಕಾರ ಕುಟುಂಬಕ್ಕೆ ಸೇರಿದ ಜುಗುಲಿ ಎಂಬ ಕುಟುಂಬವು ಇದೇ ರನ್ನ ಬೆಳಗಲಿ ಗ್ರಾಮದಲ್ಲಿ ಸುಮಾರು ಹತ್ತು ಹನ್ನೊಂದು ಎಕರೆ ಜಮೀನನ್ನ ಹೊಂದಿಕೊಂಡಿದೆ. ತಮ್ಮ ವೈಯಕ್ತಿಕ ಅಡಚಣೆಯ ಸಲುವಾಗಿ ರನ್ನ ಬೆಳಗಲಿಯಲ್ಲಿರುವ ತಮ್ಮ ಜಮೀನನ್ನ ಮಾರಾಟಕ್ಕೆ ತೆಗೆದಾಗ ಬಿತ್ತು ನೋಡಿ ನಯವಂಚಕರ ಕಣ್ಣು ಈ ಬಡ ನೇಕಾರರ ಮೇಲೆ. ನಿಮ್ಮ ಜಮೀನನ್ನ ನಾವೇ ಕೊಂಡುಕೊಳ್ಳುತ್ತೇವೆ, ಇದು ಅಷ್ಟೇ ಅಲ್ಲದೆ ಜಮೀನನ್ನು ಮೋಸದಿಂದ ಖರೀದಿ ಮಾಡಿಕೊಂಡು ಉಳಿದ ನಿಮ್ಮ ಹಣವನ್ನ ನಾವು ಸೇಫ್ ಆಗಿ ಏಪಿ ಮಾಡಿದ್ದೇವೆ ಅಂತ ಹೇಳಿ ವಿಜಯ್ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ್ ಮುಧೋಳ್ ಈ ಬ್ಯಾಂಕಿನಿಂದ ನಕಲಿ ಬಾಂಡುಗಳನ್ನು ನೀಡಿದ್ದಾರೆ. ಪಾಪ ಓದು ಬರಹ ಬರದ ಮುಗ್ಧ ನೇಕಾರ ಕುಟುಂಬ ಇವರನ್ನ ನಂಬಿಕೊಂಡಿದ್ದಾರೆ. ಇದೆಲ್ಲವೂ ಆದ ನಂತರ ಕೆಲವು ದಿನಗಳ ಮೇಲೆ ಈ ನೇಕಾರ ಜುಗುಲಿ ಕುಟುಂಬ ಹಣದ ಅವಶ್ಯಕತೆ ಬಿದ್ದಾಗ ಹಣವನ್ನ ತೆಗೆದುಕೊಂಡು ಬರೋಣ ಅಂತ ಬ್ಯಾಂಕಿಗೆ ಬಾಂಡ್ ತೆಗೆದುಕೊಂಡು ಹೋದಾಗಲೇ ಈ ದಗಲ್ಬಾಜಿ ನಯವಂಚಕ ಗುಳೇದ್ ಫ್ಯಾಮಿಲಿಯ ಮುಖವಾಡ ಬಯಲಾಗಿದ್ದು, ಅಲ್ಲಿ ಬ್ಯಾಂಕಿನವರು ಈ ಬಾಂಡುಗಳಲ್ಲಿ ದುಡ್ಡೇ ಇಲ್ಲ, ಈ ಬಾಂಡ್ಗಳು ನಕಲಿಯಾಗಿವೆ ಅಂತ ಹೇಳಿದ್ದಾರೆ. ಇದನ್ನು ಕೇಳಿ ದಿಗ್ಭ್ರಮೆಗೊಂಡ ಜುಗುಲಿ ಕುಟುಂಬವನ್ನ ಸಂಪರ್ಕಿಸಿ ಬನ್ನಿ, ಏನಾಗಿದೆ, ನಮ್ಮ ಅಕೌಂಟ್ ಅಲ್ಲಿ ದುಡ್ಡೇ ಇಲ್ಲ, ಈ ಬಾಂಡುಗಳು ನಕಲಿ ಅಂತ ಹೇಳ್ತಾ ಇದ್ದಾರೆ ಎಂದು ಕೇಳಿದ್ದಾರೆ. ಆವಾಗ ಗುರುನಾಥ ಗುಳೇದ್ ಮತ್ತು ಶಂಕರಪ್ಪ ಗುಳೇದ್ ಅವರ ಮನೆಗೆ ಹೋಗಿ, ನಾವು ನಿಮ್ಮ ಹಣವನ್ನ ಮುಟ್ಟಿಸಿದ್ದೇವೆ, ಯಾವುದರ ಬಗ್ಗೆಯೂ ನಮಗೆ ಗೊತ್ತಿಲ್ಲ, ನೀವು ಏನಾದ್ರೂ ಪೊಲೀಸ್ ಸ್ಟೇಷನ್ ಅಥವಾ ಹಿರಿಯರ ಮುಂದೆ ಹೋಗಿ ಈ ವಿಚಾರವನ್ನ ಹೇಳಿದ್ರೆ ನಿಮ್ಮನ್ನ ಜೀವ ಸಹಿತ ಬಿಡೋದಿಲ್ಲ. ನಿಮ್ಮ ಜಮೀನನ್ನು ನಾವು ಈಗಾಗಲೇ ಖರೀದಿ ಮಾಡಿದ್ದೇವೆ, ನಿಮ್ಮಿಂದ ಏನು ಮಾಡಿಕೊಳ್ಳಲು ಆಗೋದಿಲ್ಲ. ಬೇರೆ ಏನಾದ್ರೂ ಯೋಚನೆ ಮಾಡಿದ್ರೆ ನಿಮ್ಮನ್ನ ಇಡೀ ಕುಟುಂಬವನ್ನ ಕೊಂದು ಹಾಕುತ್ತೇವೆ ಅಂತ ಜೀವ ಬೆದರಿಕೆ ಹಾಕಿ ಬಂದಿದ್ದಾರೆ. ಇದರಿಂದ ಹೆದರಿ ಜುಗ್ಲಿ ಕುಟುಂಬ ಮಹಲಿಂಗ್ಪುರ, ರಬಕವಿ, ಬನಹಟ್ಟಿ ಮತ್ತು ಬೆಳಗಲಿ ಗ್ರಾಮದ ಕೆಲವು ಹಿರಿಯರ ಮುಂದೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆವಾಗ ಎಲ್ಲ ಹಿರಿಯರು ಸೇರಿಕೊಂಡು ಈ ಗುಳೇದ ಕುಟುಂಬವನ್ನ ಕರೆಯಿಸಿ, ಯಾಕೆ ಹೀಗೆ ಮಾಡಿದ್ದೀರಿ, ಬಡ ನೇಕಾರರು ಬದುಕಲು ಅವಕಾಶ ಮಾಡಿಕೊಡಿ, ಅವರ ದುಡ್ಡನ್ನಾದರೂ ಕೊಡಿ, ಇಲ್ಲವಾದರೆ ಅವರ ಜಮೀನನ್ನಾದರೂ ಅವರಿಗೆ ಮರಳಿಸಿ ಕೊಡಿ ಅಂತ ಕೇಳಿದ್ದಾರೆ. ಇದಕ್ಕೆ ಮನಿಯದ ಗುಳೇದ್ ಕುಟುಂಬ ನ್ಯಾಯ ಕೇಳಲು ಹೋದ ಹಿರಿಯರ ಮೇಲೆ ಎಗರಾಡಿ, ನಿಮ್ಮನ್ನು ಕೂಡ ಬಿಡೋದಿಲ್ಲ, ನಿಮ್ಮ ಮೇಲೆ ನಾವು ಕೇಸ್ ದಾಖಲಿಸುತ್ತೇವೆ ಅಂತ ಹಿರಿಯರನ್ನೇ ಹೆದರಿಸಿದ್ದಾರೆ ನೋಡಿ. ಇದಾದ ನಂತರ ಜುಗುಲಿ ಕುಟುಂಬ ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದೆ. ಆದ್ರೆ ದುಡ್ಡು ಇಲ್ಲ, ಜಮೀನೂ ಇಲ್ಲ. ಈಗಾಗಲೇ ಜಮೀನನ್ನ ಕಳೆದುಕೊಂಡು ಬೀದಿಗೆ ಬಂದಿರುವ ಜುಗುಲಿ ಕುಟುಂಬದ ಪರಿಸ್ಥಿತಿ ಹೇಳತೀರದ್ದಾಗಿದೆ. ಅಧಿಕಾರಿಗಳು ಇದಕ್ಕೆ ಸೂಕ್ತವಾದ ನ್ಯಾಯವನ್ನ ಒದಗಿಸಿಕೊಡುತ್ತಾರಾ ಎಂದು ಕಾಯ್ದು ನೋಡಬೇಕಾಗಿದೆ. ಜಮೀನು ಮಾರುವ ಮುನ್ನ ಇಂತಹ ದಗಲ್ಬಾಜಿ ನಯವಂಚಕ ಗುಳೇದ್, ಶಂಕರಪ್ಪ ಮತ್ತು ಗುರುನಾಥನಂತಹ ವ್ಯಾಘ್ರಗಳ ಬಗ್ಗೆ ಎಚ್ಚರಿಕೆ ಇರಲಿ. ಇದು ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ಹತ್ತಾರು ಜನ ಈ ಗುಳೇದ್ ಕುಟುಂಬದ ವಂಚನೆಗೆ ಸಿಲುಕಿ ಹಾಕಿಕೊಂಡಿದ್ದಾರೆ. ಇಂಥ ವಂಚಕರಿಗೆ ಕಠಿಣ ಕ್ರಮ ಆಗೋದು ಯಾವಾಗ ಅಂತ ಕಾಯ್ದು ನೋಡೋಣ. ವರದಿ Ramesh Butli, Samata Public News twenty four into seven, Mudhol. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ Samata Public News twenty four into seven ಸುದ್ದಿವಾಹಿನಿ.
ಈ ಹೊಲ ನಮ್ದು ಎರಡು ಎಕರೆ ನಮ್ದು ಆರ್ಥಿಕ ಪರಿಸ್ಥಿತಿಯಿಂದ ಮಾರಕ್ಕೆ ತೆಗ್ದಿದ್ದೀವಿ ರೀ. ಅದರ ನಮ್ಗೆ ಈಗ ಗುರುನಾಥ್ ಗೋಳೆದವರು, ಶಂಕರಪ್ಪ ಗೋಳೆದವ್ರು ಬಂದ್ರಿ, ನಾವೇ ಹೊಲ ತೊಗೋತೀವಿ ಅಂತೇಳಿ ಬಂದ್ರಿ ನಮ್ಮ ತೆಕ. ಅವ್ರು ಎರಡು ಎಕರೆ ಅಷ್ಟೇ ತೊಗೋತಾರಂತ ನಾವು ಮಾಡಿದ್ದೀವಿ ರೀ. ಅವ್ರು ಅಷ್ಟು ಎಕರೆ ನಮ್ಗೆ ಮೋಸ ಮಾಡಿ ಆರು ಎಕರೆ ಹಾಕೊಂಡಾರ ರೀ. ಅದು ಆರು ಎಕರೆ ಹಾಕೊಂಡು ನಮ್ಗೆ ಒಂದು ಕೋಟಿ ಅಷ್ಟೇ ಕೊಟ್ಟಾರ ರೀ. ಮುಂದೆ ಉಳ್ಕಿದ್ದ ದುಡ್ಡು ನಮ್ಗೆ ಕೊಡ್ಲಿಲ್ಲ ರೀ. ಡೂಪ್ಲಿಕೇಟ್ ರಿಸೀಟ್ ಮಾಡಿ ನಮ್ಮ ಕೈಯಾಗ ಕೊಟ್ಟಾರ ರೀ. ಅದು ಆದ್ಮೇಲೆ ರೀ ನಮ್ಗೆ ಅದು ಹಿಂಗೆ ಆಗೈತೆ ಅನ್ನೋದು ನಮ್ಗೆ ಗುರ್ತಾಗಿ ಅವ್ರಿಗೆ ನಾವು ಕೇಳಕ್ಕೆ ಹೋದಾಗ ನಮ್ಗೆ ನಾವು ಕೊಡೋದಿಲ್ಲ, ನೀವು ಏನು ಮಾಡ್ತೀರಿ ಮಾಡ್ಕೋರಿ, ಮನಿಗೆ ಬಂದು ಬನ್ಗಂಡ ಬೇಯಕತ್ರಿ ಅವ್ನು ಹೊಲ್ಸು ಹೊಲ್ಸೆಲ್ಲ ಬೈದಾನ ರೀ.
ಅವ ಗುರುನಾಥ್ ಗುಳೇದ ನಮ್ಮ ಮನೆಗೆ ಬರ್ತಿದ್ರಿ, ಅವ ಬೇದಾನ್ರಿ ಎಲ್ಲ. ನಮ್ಗೆ ಕೊಡೋದಿಲ್ಲ, ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ, ಹೊಲ ನಮ್ಮ ಹೆಸರಲ್ಲೇ ಆಗೈತಿ, ನಾವು ಏನೂ ದುಡ್ಡು ಕೊಡೋದಿಲ್ಲ ಏನೂ ಕೊಡೋದಿಲ್ಲ ಅಂತ ಹೇಳಿದ್ರಿ ಅವ. ಗುರುನಾಥ್ ಗುಳೇದ್ರಿ, ಶಂಕರಪ್ಪ ಗುಳೇದ, ಮಂಜುನಾಥ್ ಗುಳೇದ, ಶ್ರೀಶೈಲ್ ಗುಳೇದ, ಇವ್ರು ನಾಲ್ಕು ಮಂದಿ ನಮಗೆ ಜೀವ ಬೆದರಿಕೆ ಹಾಕ್ಯಾರ್ರಿ. ನೀವು ಎಲ್ಲಿ ಹೋದರೂ ಬಿಡಂಗಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋದರೂ ಬಿಡಂಗಿಲ್ಲ, ಹಿರಿಯರ ಹತ್ರಕ್ಕೆ ಹೋದರೂ ಬಿಡಂಗಿಲ್ಲ, ನಿಮ್ಮ ನಮಗೆ ಕಲಾಸ ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು.